ಕಟ್ಟಂಗಿಲ್ಲ, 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 ಕಟ್ಟಂಗಿಲ್ಲ. ಜೈ ನೇಕಾರ, ಜೈ ನೇಕಾರ! ಕಟ್ಟಂಗಿಲ್ಲ, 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 ಕಟ್ಟಂಗಿಲ್ಲ. ಜೈ ನೇಕಾರ, ಜೈ ನೇಕಾರ! ಬೋಲೋ ಭಾರತ್ ಮಾತಾ ಕಿ ವಂದೇ! ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ. ಗಾಂಧಿ ನಿನ್ನ ನಾಡಿನಲ್ಲಿ, ಗಾಂಧಿ ನಿನ್ನ ನಾಡಿನಲ್ಲಿ. ಜವಳಿ ಸಚಿವರಿಗೆ, ಜವಳಿ ಸಚಿವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ! ಜವಳಿ ಸಚಿವರಿಗೆ, ಜವಳಿ ಸಚಿವರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ! ಗಾಂಧಿ ನಿನ್ನ ಜವಳಿ ಸಚಿವ ಶಿವಾನಂದ ಪಾಟೀಲ್ಗೆ, ಶಿವಾನಂದ ಪಾಟೀಲ್ಗೆ. ಅಯ್ಯಯ್ಯೋ ಅಯ್ಯಯ್ಯೋ! ಗಾಂಧಿ ನಿನ್ನ ನಾಡಿನಲ್ಲಿ. ಭಾರತ್ ಮಾತಾ ಕಿ. ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ. ಬೇಕೇ ಬೇಕು. ನ್ಯಾಯ ಬೇಕು.
ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ. ಜೈ ನೇಕಾರ, ಜೈ ನೇಕಾರ! ಅನ್ಯಾಯ, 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 ಅನ್ಯಾಯ! ಗಾಂಧಿ ನಿನ್ನ ನಾಡಿನಲ್ಲಿ, ಗಾಂಧಿ ನಿನ್ನ ನಾಡಿನಲ್ಲಿ, ಗಾಂಧಿ ನಿನ್ನ ನಾಡಿನಲ್ಲಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ! ಜೈ ನೇಕಾರ, ಜೈ ನೇಕಾರ!
ಧಿಕ್ಕಾರ, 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 ಧಿಕ್ಕಾರ! ಜವಳಿ ಸಚಿವರಿಗೆ, ಸಚಿವರಿಗೆ, ನಾಚಿಕೆಗೇಡಿ ಸರ್ಕಾರಕ್ಕೆ, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಜವಳಿ ಸಚಿವರಿಗೆ.
ಈ ಬೃಹತ್ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡ್ಕೋತ ಒಂದು ಜಿಲ್ಲಾಧಿಕಾರಿ ಯಾಕಂತ
ಸರ, ರಾಜ್ಯದೊಳಗ ನಮ್ಮಲ್ಲಿ ಜವಳಿ ಇಲಾಖೆ ನೇಕಾರರನ್ನ ಮರೆತು ಬಿಟ್ಟೈತ್ರಿ. ನೇಕಾರರಿಗೆ ಒಂದೇದು ಉದ್ಯೋಗ ಇಲ್ಲ, ನೇಕಾರರಿಗೆ ಯಾವುದೇ ರೀತಿ ಸವಲತ್ತಿಲ್ಲ. ರಾಜ್ಯ ಸರ್ಕಾರದಿಂದ ಜವಳಿ ಇಲಾಖೆ ನಿದ್ದೆ ಮಾಡಾಕತೈತಿ. ಯಾಕಂದ್ರ ರಾಜ್ಯದಲ್ಲಿರ್ತಕ್ಕಂಥ ನೇಕಾರರನ್ನ ಮರ್ತಂತ ಶಿವಾನಂದ ಪಾಟೀಲ್ ಅವರಿಗೆ ನೇರವಾಗಿ ಹೇಳ್ತೀವಿ, ನೀವು ಏನ ಅನ್ಯಾಯ ಮಾಡಾಕತ್ತೀರಿ ಅದ ನಿಮ್ಮನ್ನ ಬೆನ್ನ ಹತ್ತಿ ಕಾಡ್ತೈತಿ ಮುಂದಿನ ದಿನಮಾನದಾಗ. ಈಗಾಗಲೇ ನಮ್ಮಲ್ಲಿ ನೇಕಾರರ ಆತ್ಮಹತ್ಯೆ ಮಾಡ್ಕೊಂಡಾರ, ಅವ್ರಿಗೆ ಪರಿಹಾರ ಇಲ್ಲ. ಮತ್ತೆ ಈಗಾಗಲೇ ನಾವು ಕಳೆದ ಮೂರು ವರ್ಷದಿಂದ ಹೋರಾಟ ಮಾಡಾಕತ್ತಿದೀವಿ ವಿದ್ಯುತ್ ಬಿಲ್ಲದ್. ಅದನ್ನು ವಿದ್ಯುತ್ ಬಿಲ್ ರಾಜ್ಯ ಸರ್ಕಾರ ಇಪ್ಪತ್ತು ಎಚ್ ಪಿ ಫ್ರೀ ಕೊಡ್ತಂದಿತ್ತು, ಹತ್ತು ಎಚ್ ಪಿ ಕೊಟ್ಟತಿ. ಆ ಹತ್ತು ಎಚ್ ಪಿ ಕೊಡೋಕ್ಕಿಂತ ಮುಂಚಿತವಾಗಿ ನಮ್ದು ಹತ್ತು ತಿಂಗಳ ಬಾಕಿ ವಿದ್ಯುತ್ ಬಿಲ್ ಐತಿ, ಅದನ್ನ ಸರ್ಕಾರವೇ ಭರಿಸ್ಬೇಕಂತ ಆಗಿನ ಹಿಡಿದು ಹೋರಾಟ ಮಾಡಾಕ್ತಿದೀವಿ. ಅದು ಕೂಡ ತಮ್ಮ ಕುರ್ಚಿ ಬಡ್ಡ್ಯಾಗ ಹಾಕಾಕತ್ತೀರಿ. ಮತ್ತೆ ನೇಕಾರರ ರಾಜ್ಯದೊಳಗ ಬದುಕಬೇಕೋ ಬ್ಯಾಡೋ ಅನ್ನೋದನ್ನ ಕೇಳಾಕ ನಾವು ಬಿಜಾಪುರಕ್ಕೆ ಬಂದಿದ್ರಿ.
ಸರ್, ಇವಾಗ ಹೇಳ ನಿಮಗ, ಇದು ಒಂದು ರಾಜ್ಯ ಸರ್ಕಾರ ಬಂದು ಎರಡು ಎರಡೂವರೆ ವರ್ಷ ಆಯ್ತು.
ಹಾ ಸರ್,
ಎಲ್ಲರಿಗೂ ವಿದ್ಯುತ್ ಉಚಿತ ಅಂತ ಅಂತ ಹೇಳಿಕೆ ಕೊಟ್ಟು ಒಂದು ಸರ್ಕಾರ ಬಂತು. ಮತ್ತೆ ನೇಕಾರಿಗೆ ಯಾಕೆ ತಾರತಮ್ಯ ಮಾಡಿದ್ರು ಅವರು?
ಅದನ್ನ ಕೇಳಾಕನ ನಾವು ಬಂದಿದ್ರಿ ಸರ್. ಯಾಕಂತಂದ್ರ ಮಲತಾಯಿ ಧೋರಣೆ. ಈಗ ನೋಡ್ರಿ, ಮಂಡ್ಯ ಮೈ ಶುಗರ್ ಫ್ಯಾಕ್ಟ್ರಿಗೆ ಇಪ್ಪತ್ತೈದು ವರ್ಷದ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಮಾನ್ಯ ಶಿವಾನಂದ ಪಾಟೀಲ್ ಅವರು ಸಕ್ಕರೆ ಸಚಿವರು ತುಂಬ್ಯಾರ. ಮುಂದೆ ಜವಳಿ ಸಚಿವರು ಅವರ ಅದಾರ. ನಮ್ದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಐತ್ರಿ. ನಮ್ದು ಎರಡೂವರೆ ವರ್ಷದ ಸರ್, ಎರಡೂವರೆ ವರ್ಷದ ಬಿಲ್ಲಕ್ಕ ನೇಕಾರರು ಮೋಟಿ ಪವರ್ ಲೈನ್ ಗಳನ್ನ ಈಗಾಗಲೇ ವಿದ್ಯುತ್ ಮಂಡಳಿ ಎಂ ಡಿ ಅವರು ಕಟ್ ಮಾಡ್ರಿ ಅಂತ ಆದೇಶ ಮಾಡ್ತಾರ. ಮತ್ತ ಅಲ್ಲಿ ಇಪ್ಪತ್ತೈದು ವರ್ಷದ ಮಂಡ್ಯ ಮೈ ಶುಗರ್ ಫ್ಯಾಕ್ಟ್ರಿದು ಇಪ್ಪತ್ತ ಐವತ್ತೆರಡು ಕೋಟಿ ರೂಪಾಯಿ ಇತ್ತು. ಆಗೇನ್ ಕೆ ಬಿ ಅವರು ಇವ್ರು ಸರ್ಕಾರದವರು ನಿದ್ದೆ ಮಾಡಕತ್ತೀರನ್ರಿ? ಅವಾಗ ಏನ್ ಮಾಡಕತ್ತೀರಿ ಇವ್ರು? ಐದು ಎಲೆಕ್ಷನ್ ಆಗ್ಯಾವ್ರಿ. ಹಿಂದ್ಕಿನ ಸರ್ಕಾರನು ಏನು ಮಾಡಿಲ್ಲ, ಈಗಿನ ಸರ್ಕಾರನು ಏನು ಮಾಡಕತ್ತಿಲ್ಲ. ಇದು ಸರ್ಕಾರ ಇರೋದು ಮಲತಾಯಿ ಧೋರಣೆ ಮಾಡಕೈತ್ರಿ
ಸರ್, ಇವಾಗ ಸರ್ಕಾರ ಬಂದು ಇವತ್ತೊಂದು ಯಾಕೆ ಸ್ವತಂತ್ರ ಬಂದು ನಮ್ಗೆ ಎಪ್ಪತ್ತೈದು ವರ್ಷ ಆಯ್ತು. ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಪ್ರತಿಯೊಂದು ಪ್ರತಿಭಟನೆ ಮೂಲಕನೇ ಪಡೆದುಕೊಳ್ಳಬೇಕಾಗೈತಿ. ಯಾಕೆ ಈ ತರ ನಡೀತಾ ಇದೆ ನಮ್ಮ ಭಾರತ ದೇಶದಲ್ಲಿ?
ಸರ. ಇದು ನಮ್ದು ದುರ್ದೈವ ಸರ. ಯಾಕಪ್ಪ ಅಂತಂದ್ರ ಸಂವಿಧಾನಗಳನ್ನ ಬರೆದಿಟ್ಟಂತ ಮಹಾನುಭಾವರಿಗೆ ಸಂವಿಧಾನದ ನಡೆಸ್ಕೊಳ್ತ ರಾಜಕಾರಣಿಗಳ ಇನ್ನೂವರೆಗೂ ನಮ್ಮಲ್ಲಿ ಬರುವಾರಾಗ್ಯಾರ್ರಿ. ಕೇಂದ್ರಕ್ಕೂ ಸರಿಯಾಗಿಲ್ಲ, ರಾಜ್ಯಕ್ಕೂ ಸರಿಯಾಗಿಲ್ಲ ಸರ್. ನಮ್ದು ಸೆಂಟ್ರಲ್ಗೂ ಐತ್ರಿ ಪೋಸ್ಟ್, ರಾಜ್ಯಕ್ಕೂ ಐತ್ರಿ. ನಾವ್ ಎರಡೂ ಕಡೆ ಟ್ಯಾಕ್ಸ್ ತುಂಬ್ತೀವಿ. ನಮಗ್ ಅಲ್ಲಿದನು ಏನೋ ಲಾಭಾಂಶಗಳಿಲ್ಲ, ಅಲ್ಲಿದನು ಯೋಜನೆ ಏನೋ ಯೋಜನೆಗಳ ಸಿಗಂಗಿಲ್ಲ. ನೋಡಿ ಸರ್, ನಿಮಗೊಂದ್ ಮಾತು ಹೇಳ್ತೀನಿ ಕೇಳ್ರಿ. ರಾಜ್ಯದೊಳಗ ಮೂರ್ ನಮ್ನಿ ನೇಕಾರ, ಏಕ್ ನಂಬರ್, ದೋನ್ ನಂಬರ್, ತೀನ್ ನಂಬರ್. ತೀನ್ ನಂಬರ್ ನಮ್ ಬಾಗಲಕೋಟೆ ಜಿಲ್ಲಾದಾಗ ಇರ್ತಕ್ಕಂತ ರಬಕವಿ ಬನಹಟ್ಟಿ ನೇಕಾರ. ನಾವು ಒಂದ್ ಸೀರೆ ನೇದ್ರ ನಮಗ್ ಅರವತ್ತರಿಂದ ಎಪ್ಪತ್ ರೂಪಾಯಿ ಬೀಳ್ತೈತ್ರಿ. ದಿನ ಎರಡ್ ಸೀರೆ ನೇಯ್ಬೇಕಾರ ನಾವು ನಮ್ಮ ಹೆಣ್ಮಕ್ಳು, ನಮ್ಮ ಕುಟುಂಬ ಸಮೇತ, ನಮ್ಮ ತಂದೆ ತಾಯಿ, ನಮ್ಮ ಮಕ್ಳು ಹಿಡ್ಕೊಂಡ್ ನೇದಾಗ ನಮಗ್ ನೂರ ಐವತ್ತರಿಂದ ನೂರ ಎಂಬತ್ ರೂಪಾಯಿ ಪಗಾರ ಬೀಳ್ತೈತ್ರಿ ಸರ್. ಏನ್ ಹೊಟ್ಟೆ ತುಂಬ್ಕೋದ್ರಿ ಸರ್ಕಾರದಾಗ?
ಸರ್ ಇವತ್ತು ಸರ್ ಇವತ್ತ ಈ ಒಂದು ಗೌಂಡ್ಯರ ಕೈ ಕೆಲಸಕ್ಕೆ ಹೋದ್ರೆ ಎಂಟ್ನೂರು ರೂಪಾಯಿ ಪಗಾರದಿಂದ ಸಾವಿರ ರೂಪಾಯಿ ಪಗಾರ ಐತೆ ನೀವು ಅಂತೀರಿ ಒಂದು.
ಸರ್, ಅವರು ಲೇಬರ್ ಕಾ ಲೇಬರ್ ಸ್ಪೆಷಲಿಸ್ಟ್ ಕಾರ್ಮಿಕರ ಇಲಾಖೆಯಿಂದ ಅವ್ರು ತಗೊಂಡಾರ್ರಿ. ನಾವು ಅನಾಥ ಮಕ್ಕಳದೀವ್ರಿ. ಕೇಂದ್ರ ಸರ್ಕಾರನು ಹಂಗೈತ್ರಿ, ರಾಜ್ಯ ಸರ್ಕಾರನು ಹಂಗೈತ್ರಿ. ನೇಕಾರರಂದ್ರ ಈ ದೇಶದಾಗ ಈ ರಾಜ್ಯದೊಳಗ ದಿಕ್ಕಿಲ್ಲದ ಪರದೇಶಿ ಅಂತ ಹೇಳಿ ಒಂದ್ ಶಾಸ್ತ್ರ ಐತ್ರಿ ಸರ್. ಇವ್ರಿಗೆ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವವಾಗ ಬ್ರಿಟಿಷ್ ಹೊರಗಾಕ ಹೋರಾಟ ಮಾಡ್ತ್ರಿ. ಈಗ ರಾಜಕಾರಣಿಗಳ ವಿರುದ್ಧ ಕೂತ ಈಗ ನಮ್ಮ ಸವಲತ್ತ ನಮಗ ಬೇಡಿಕೆ ಏನಾಗ್ಬೇಕಾಗೈತೆ ಅನ್ನೋ ತಗೋದ್ ಬಂದೈತ್ರಿ. ಇದು ದುರ್ದೈವ್ರಿ ಇದು.
ಸರ್, ಈಗ ಕೊನೆಯದಾಗಿ ಯಾಕೆ ನೀವು ಜವಳಿ ಸಚಿವ ಶಿವಾನಂದ ಪಾಟೀಲ್ ಏನ್ ಹೇಳಕ್ ಬಯಸ್ತೀರಿ ನೀವು ಅಂತ?
ಸರ, ನೇಕಾರರ ಬಗ್ಗೆ ಕಾಳಜಿ ಮಾಡಿ ನೇಕಾರಿಕೆಯನ್ನ ನೇಕಾರರನ್ನ ರಾಜ್ಯದೊಳಗ ಕಾಪಾಡುವ ಶಕ್ತಿ ನಿಮ್ಮಲ್ಲಿದ್ರ ಮಾತ್ರ ನೀವು ಜವಳಿ ಇಲಾಖೆಯೊಳಗ ಮುಂದುವರಿಬೇಕು. ಇರ್ದಿದ್ರ ಇವತ್ತಿಂದ ಇವತ್ತ ನೀವು ರಾಜೀನಾಮೆ ನೀಡ್ಬೇಕು. ಏನೂ ತೊಂದ್ರೆ ಇಲ್ಲ. ನಮ್ ಇಲಾಖೆ ಖಾಲಿ ಉಳಿಲಿ, ಅದ ನಮ್ ಇಲಾಖೆ ಖಾಲಿ ಉಳಿಲಿ, ನಮ್ ಇಲಾಖೆ ಅನಾಥವಾಗಿರ್ಲಿ, ನೇಕಾರರು ಅನಾಥದಾರು, ಇಲಾಖೆಯಲ್ಲೂ ಅನಾಥ ಇರ್ಲಿ. ನಿಮ್ಮಿಂದ ಏನೂ ದಗದಾಗ್ಲಿಲ್ಲ ಅಂದ್ರೆ ಇವತ್ತಿಂದ ಇವತ್ತ ರಿಸೈನ್ ಮಾಡ್ರಿ. ನಾವ್ ಏನ್ ಮಾಡೋದು ನಮ್ಗ್ ಗೊತ್ತೈತಿ, ನಾವ್ ಮುಂದಿನ ಹಾದಿ ಹುಡುಕ್ತಿವಿ.
ಸರ್, ನಿಮ್ಮ ಹೆಸರು?
ಆನಂದ್ ಚೆನ್ನಪ್ಪ ಜಗದಾಳ್, ಬನಟ್ಟಿರಿ.
ಯಾವ ಊರು ಸರ್ ನಿಮ್ಮ?
ಎಲ್ಲಾ ರಾಜ್ಯದಿಂದ ಅಲ್ಲಿಂದ ಹತ್ತು ಜನ ಇಪ್ಪತ್ತು ಜನ ಅವರು ಸಾಕಷ್ಟು ಜನ ಬಂದಾರ. ಸುಮಾರು ಇಲ್ಲಂದ್ರ ಒಂದ್ ನಾಲ್ಕರಿಂದ ಐದ್ ಸಾವಿರ ಜನಸಂಖ್ಯೆ ಐತಿ. ತಾವೆಲ್ಲಾರು ನೋಡ್ಯಾರಿ ಮಾಧ್ಯಮದವ್ರು. ನಾವ್ ಹೇಳೋದು ಒಂದ, ದೇಶದೊಳಗ ರೈತಗೆ ಎಷ್ಟು ಪ್ರಾಮುಖ್ಯತೆ ಐತ್ರಿ ಅಷ್ಟ ನೇಕಾರರಿಗೆ ಕೇಂದ್ರ ಸರ್ಕಾರನು ಕೊಡ್ಲೇಬೇಕು, ರಾಜ್ಯ ಸರ್ಕಾರನು ಕೊಡ್ಲೇಬೇಕು. ಇದು ಯಾರ ಅಪ್ಪಂದ್ ಕೇಳಾಕತ್ತಿಲ್ಲ ನಾವು. ನಮ್ ಹಕ್ಕತಿ ನಮಗ್ ಇವ್ರ ಇಬ್ರು ಕೊಡ್ಬೇಕು. ಇಬ್ರು ಕೊಡಕ್ ಆಗಂಗಿಲ್ಲ ಅಂದ್ರೆ ಇಬ್ರು ವಿರುದ್ಧ ಮುಂದಿನ ದಿನಮಾನ ಉಗ್ರ ಪ್ರತಿಭಟನೆ ಮಾಡ್ತೀವ್ರಿ.
ಎಷ್ಟು ದಿನದಿಂದ ತಮ್ಮ ಬಾಕಿ ಬಿಲ್ ಉಳಿದಿದೆ ರೀ?
ಸುಮಾರು ಒಂದ ನಮ್ದು ಉಳ್ದದ್ ಹತ್ತು ತಿಂಗಳ್ರಿ. ಅದು ಬಡ್ಡಿ ಗಿಡ್ಡಿ ಎಲ್ಲಾ ಚಕ್ರ ಬಡ್ಡಿ ಕೂಡಿಸಿ ಸರ್ಕಾರ ಏನ್ ಮಾಡೈತಿ ಈಗ ಬಡ್ಡಿ ಆಡುವ ಲೆಕ್ಕದಾಗ ವಿಚಾರ ಮಾಡಿ. ಯಾಕಂದ್ರ ಅವ್ರ ಐದ್ ಗ್ಯಾರಂಟಿ ಕೊಡ್ಬೇಕ್ರಲ್ಲ, ಅದಕ್ಕೆ ನಮ್ದು ಈಗ ಹತ್ತು ಸಾವಿರ ಇದ್ದಿದ್ ನಲ್ವತ್ ಸಾವಿರ ಮಾಡ್ಯಾರ ಈಗ ಅವ್ರು ಸರ್ಕಾರದವ್ರು. ನಲ್ವತ್ ಸಾವಿರ ರೀ. ಸರ್ಕಾರ ಹೇಳ್ದಂಗ್ ಕೇಳಾಕ ಹುಬ್ಬಳ್ಳಿ ಎಂ ಡಿ ಮತ್ತ ಇಲಾಖೆ ಐತಿ, ಅವ್ರ ಅವ್ರ ಹೇಳ್ದಂಗ್ ಕಾಳಗಂತಿ ಅವ್ರು ಬರ್ಸ್ತಾರ್ರಿ.
ನಮ್ಮ ನೇಕಾರರ ವಿದ್ಯುತ್ ಬಿಲ್ ಟೋಟಲ್ ಆಗಿ ಎಷ್ಟಾಗುತ್ತೆ?
ಒಂದ್ ಇಪ್ಪತ್ತೈದ್ ಕೋಟಿ ರೂಪಾಯಿ ಆಕತ್ರಿ. ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ರೀ. ಈಗ ಏನ್ರಿ ಮಂಡ್ಯ ಮೈ ಶುಗರ್ಕ ಇಪ್ಪತ್ತೈದು ವರ್ಷದ ಐವತ್ತೆರಡು ಕೋಟಿ ರೂಪಾಯಿ ತುಂಬ್ಯಾರ್ರಿ. ತುಂಬಿದ ಸಚಿವರು ನಮ್ಮವ್ರ ಅದಾರ, ಸಕ್ಕರೆ ಸಚಿವರು. ಎಡಕ್ ನೋಡ್ರಿ ಸಕ್ಕರೆ, ಬಲಕ್ ನೋಡ್ರಿ ನೇಕಾರರು. ಜವಳಿ ಇಲಾಖೆ ಐತಿ, ಅದನ್ನ ಮಾಡಕ್ ಆಗಂಗಿಲ್ಲ, ತಾರತಮ್ಯ ಆಗೈತಿ.
ಈಗ ಪೂರ್ಣ ಪ್ರಮಾಣ ಸಬ್ಸಿಡಿ ಮಾಡಿ.
ನಾ ಒಂದ್ ಹೇಳ್ತೀನಿ ಕೇಳ್ರಿ, ಈ ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿದಾಗ ನಿಂತದೀವು. ಇದನ್ನ ನೀವು ಹೆಡ್ಲೈನ್ಸ್ ದಾಗ ಹಾಕ್ರಿ. ಈ ಸರ್ಕಾರ ತುಂಬದೇ ಇದ್ರ ಮುಂದಿನ ಸರ್ಕಾರ ಬಂದಾಗ ತುಂಬುದು. ನೇಕಾರ ಯಾವ ಒಂದ್ ನಯ್ಯಾ ಪೈಸಾ ತುಂಬಂಗಿಲ್ಲ. ಇದು Karnataka ಸರ್ಕಾರಕ್ಕೆ ಎಚ್ಚರಿಕೆ. ಆನಂದ್ ಜಗದಾಳ್ರಿ, ರೊಕ್ಕ ಬರತ್ತೆ.
ನೇಕಾರರ ಸಮಸ್ಯೆಗಳು ಸಣ್ಣ ಪುಟ್ಟ ಸಮಸ್ಯೆಗಳದಾವು. ಈಗಾಗಲೇ ಎಷ್ಟೋ ಸರ್ಕಾರಗಳು ಬಂದರೂ ಕೂಡ ಅವರು ಸಣ್ಣ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟಾಗ ಸಣ್ಣ ಸಣ್ಣ ಒಂದಿಷ್ಟು ಇವನ್ನ ಅಷ್ಟೇ ಕೊಟ್ಟಾರ. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಬೇಡಿಕೆಗಳೇ ಸಣ್ಣ ಅದಾವ. ಆ ಎಲ್ಲ ಸಣ್ಣ ಬೇಡಿಕೆಗಳನ್ನ ಕೂಡ ಗಮನ ಹರಿಸ್ತಾ ಇಲ್ಲ ಸರ್ಕಾರ ಅನ್ನುವಂಥದ್ದು. ಯಾಕಂದ್ರೆ ರೈತ ಇವತ್ತು ಅನ್ನ ಹಾಕ್ತಾನೆ.
ನೇಕಾರ ಮಾನವನ್ನು ಮುಚ್ಚುವಂತ ಕೆಲಸ ಮಾಡ್ತಾನೆ. ಯಾಕಂದ್ರೆ ರೈತ ಇವತ್ತು ಊಟ ಮಾಡಿರಿ ಇಲ್ಲೋ ಅಂತ ಯಾರು ಕೇಳಂಗಿಲ್ಲ. ಮೈ ಮೇಲೆ ಬಟ್ಟೆ ಇರ್ಲಿಲ್ಲಪ್ಪ ಅಂತಂದ್ರೆ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಅದಕ್ಕೆ ಆ ರೈತರು ಮಾಡುವಂತ ಕೆಲಸ, ನೇಕಾರ ಮಾಡುವಂತ ಕೆಲಸ ಎರಡೂ ಒಂದೇ. ಈ ನಾಡಿಗೆ, ಈ ಜಗತ್ತಿಗೆ ನೇಕಾರ ಮತ್ತು ರೈತ ಅನ್ನುವಂಥವ್ರು ಎರಡು ಕಣ್ಣಿದ್ದಾಗೆ. ಇವತ್ತು ನಮ್ಮ ಜವಳಿ ಸಚಿವರು ಒಂದು ಕಣ್ಣಿನಿಗೂ, ಎರಡೂ ಕಣ್ಣಿಗೂ ಕೂಡ ಅವರು ಸಚಿವರಾಗಿದ್ದಾರೆ. ಇವತ್ತು ರೈತರಿಗೂ ಕೂಡ ಅವರು ಸಚಿವರಾಗಿದ್ದಾರೆ, ನಮಗೂ ಕೂಡ ಸಚಿವರಾಗಿದ್ದಾರೆ. ಅದಕ್ಕೆ ಈಗಾಗಲೇ ಮಲತಾಯಿ ಧೋರಣೆಯನ್ನ ಬಿಟ್ಟು ನಮಗೇನು ರೈತರಿಗೆ ಆಗಿದೆ ಅದೇ ರೀತಿಯಾದಂತಹ ಅನುಕೂಲಗಳನ್ನು ಕೂಡ ನೇಕಾರರಿಗೆ ಕೊಟ್ಟಾಗ ನೇಕಾರರು ಬೆಳೀತಾರೆ, ನೇಕಾರರು ಉತ್ತೇಜನ ಕೊಡುವಂತ ಕೆಲಸವನ್ನು ಸರ್ಕಾರ ಮಾಡ್ಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
ಎಷ್ಟು ತಿಂಗಳಿಂದ ತಮ್ಮ ಬಿಲ್ ಬಾಕಿ ಇದೆ ಸರ್?
ಈಗ ಎರಡು ಎರಡೂವರೆ ವರ್ಷದಿಂದ ವಿದ್ಯುತ್ ಬಿಲ್ ಬಾಕಿ ಇದೆ. ಅದೆಲ್ಲ ಸೇರಿ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಸರ್ಕಾರಕ್ಕೆ ಏನೋ ಒಂದು ಸಣ್ಣ ಉಗುರು ಚೂಟಿದಷ್ಟ ಒಂದು ಸಣ್ಣ ಕೆಲಸ ಅದು. ಇವತ್ತು ಅದು ಬಡ್ಡಿ ಆಮೇಲೆ ದಂಡ ಎಲ್ಲ ಸೇರಿ ಅದು ಬೆಳೀತಾ ಇದೆ. ಅದಕ್ಕೆ ಸರ್ಕಾರ ಇದರ ಕಡೆ ಗಮನ ಹರಿಸಿ ಅದೊಂದು ಇಪ್ಪತ್ತು ಕೋಟಿ ರೂಪಾಯಿ ಮನ್ನಾ ಮಾಡುವಂತ ಕೆಲಸ ಮಾಡ್ಬೇಕಂತೇಳಿ ಈ ಹೋರಾಟದ ಮೂಲಕ ಅವ್ರು ಮನವಿ ಮಾಡ್ತಾ ಇದ್ದಾರೆ. ಈ ಒಂದು ನೇಕಾರಿಕೆಯ ಸಂಕಷ್ಟದಿಂದ ಏನವರು ಒಂದು ಆತ್ಮಹತ್ಯೆ ಮಾಡ್ಕೊಂಡಂತ ಕುಟುಂಬಗಳು ಒಂದು ಹ ಹತ್ತು ಲಕ್ಷ ರೂಪಾಯಿ ಪರಿಹಾರ ಬೇಡ್ತಾ ಇದ್ದಾರೆ, ಬಹಳ ಏನು ಬೇಡ್ತಾ ಇಲ್ಲ. ಆ ಒಂದು ನಿಟ್ಟಿನೊಳಗೂ ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಒಂದು ಬಜೆಟ್ನಲ್ಲಿ ನೇಕಾರಿಕೆಗಾಗಿನೇ ಒಂದಿಷ್ಟು ದುಡ್ಡು ಅಂತ ಹೇಳಿ ಪ್ರತಿ ಬಜೆಟ್ನೊಳಗೆ ತೆಗಿಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಹೋರಾಟದ ಬೇಡಿಕೆ ಆಗಿದೆ.
ತಮ್ಮ ಮತ್ತೆ ಬೇರೆ ಬೇರೆ ಯಾವ ಯಾವ ಬೇಡಿಕೆಗಳಿವೆ ಸರ್?
ಎಲ್ಲ ಸಣ್ಣ ಪುಟ್ಟ ಬೇಡಿಕೆನೇ ಅದಾವ್ರಿ, ದೊಡ್ಡ ಯಾವ ಇಲ್ಲ ಇಲ್ಲ, ಎಲ್ಲ ಸಣ್ಣ ಪುಟ್ಟ. ಈ ನೇಕಾರ ಏನ್ ಮಾಡ್ತಾನಂದ್ರೆ ನೇಗಿ ನೇಯ್ತಾನ, ಹೊರಗೆ ಬಂದಪ್ಪ ಅಂದ್ರೆ ಭಾಳ ಒಂದು ಸಿನಿಮಾ ನೋಡ್ತಾನ, ಒಂದು ಹೋಟೆಲ್ಗೆ ಹೋಗಿ ಕಪ್ ಚಾ ಕುಡಿತಾನ, ಹೊಳ್ಳಿ ಮನೆಗೆ ಹೋಗ್ತಾನ. ಜಗತ್ತಿನ ಬಗ್ಗೆ ಅವ್ರು ಹೆಚ್ಚು ಯಾವುದೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರ ಉದ್ಯೋಗ ತಾವು ನಮ್ಮ ಪುಸ್ತಕ ನಾವು ಇರುವಂಥ ಜನ, ಯಾವುದೂ ಹೆಚ್ಚಿನ ಬೇಡಿಕೆನೂ ಅವ್ರಿಗೆ ಬೇಕಾಗಿಲ್ಲ. ಸಣ್ಣ ಪುಟ್ಟ ಬೇಡಿಕೆಗಳು ಅದನ್ನು ಈಡೇರಿಸುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಮನವಿ.
ಸರ, ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ನೀವು ಈ ರೀತಿ ಸ್ಟ್ರೈಕ್ ಮಾಡೋದು ಭಾಳ ವಿಳಂಬ ಆಯ್ತಲ್ಲ.
ಇಲ್ಲ, ಇದು ಪ್ರ ಹೋರಾಟ ನಡೆದೇ ಇದೆ ರೀ. ಅದು ಪ್ರತಿ ಸಲ ಹೇಳೇ ಹೇಳ್ತೀವಿ, ಅದು ನಡಿತೈತಿ, ದೊಡ್ಡ ಮಟ್ಟದೊಳಗೆ ಆಗಿಲ್ಲ.
ಇದೇ ದೊಡ್ಡ ಮಟ್ಟದಾಗ ಮಾಡಿದರೆ.
ಏನೋ ನಮ್ಮ ಸಚಿವರು ಅದಾರ, ನಮ್ಮ ಸರ್ಕಾರ ಅದೇ ಅನ್ನುವಂಥ ಉದ್ದೇಶದಿಂದ ಹಂಗೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹೇಳ್ಕೊತ ಇದೀವಿ.
ಹಾಂ,
ಅದು ಇವತ್ತು ಅದು ಆಗ್ಲಾರ್ದಕ್ಕೆ ಇವತ್ತು ನಾವು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಈ ಮುಂದಿನ ರೂಪರೇಷೆ ಏನದ ಸರ್ ನಿಮ್ಮದು?
ಇಲ್ಲ, ಈಗಿದು ಎಲ್ಲ ಈಗ ನೇಕಾರರೆಲ್ಲ ಇವತ್ತು ಬಂದಾರ.
ಹ್ಞೂ
ಇವತ್ತು ಏಡೇರ್ಲಿಲ್ಲಪ್ಪ ಅಂತಂದ್ರೆ ಈಗ ಮನುಷ್ಯಾಗ ಕೇಳಿದಾಗ ಕೊಟ್ಟಿಲ್ಲಪ್ಪ ಅಂದಾಗ ಮತ್ತೆ ಒಂದು ಬೇರೆ ರೂಪ ತಾಳುವಂಥದ್ದು ಬರ್ತದ.
ಹ್ಞೂ
ಅಂತ ಒಂದು ಹೋರಾಟಕ್ಕೆ ಮತ್ತೊಂದು ಉಗ್ರ ರೂಪ ರೂಪ ತಾಳುವಂಥದ್ದಕ್ಕೆ ಅವಕಾಶ ಕೊಡಬಾರದು.
ಹ್ಞೂ ಹ್ಞೂ
ಮಾನ್ಯ ಸಚಿವರು ನಮ್ಮವ್ರು ಅದಾರ, ಅವರು ಮನಸ್ಸು ಮಾಡಿದಾರಂದ್ರೆ ಏನು ದೊಡ್ಡ ವಿಷಯ ಅಲ್ಲ ಅಂಥೇಳಿ ನಾ ಮತ್ತೊಂದು ಬಾರಿ ಅವ್ರಿಗೆ ಮನವಿ ಮಾಡ್ತೀನಿ.
ಹ್ಞೂ ಹ್ಞೂ ತಮ್ಮ ಹೆಸರು?
ಸರ್, ನಿಮ್ಮ ಹೆಸರು?
ಆನಂದ್ ಹುಲ್ಮನಿ ಅಂತೇಳಿ, Vijayapura ಜಿಲ್ಲಾ ನೇಕಾರ ಒಕ್ಕೂಟದ ಕಾರ್ಯದರ್ಶಿ.
Vijayapura ದ D C ಆಫೀಸ್ಗೆ ಜೋರಾದ ಚಪ್ಪಾಳೆಯೊಂದಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ನೇಕಾರ ಮುಖಂಡರು ನೇಕಾರರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇಲ್ಲಿ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಆರಕ್ಷಣಾ ಅಧಿಕಾರಿಗಳಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಏನಪ್ಪಾ ಇವತ್ತಿನ ಹೋರಾಟ ಅಂದ್ರ ದೇಶದ ಬೆನ್ನೆಲುಬು ರೈತ ಆದ್ರ ದೇಶದ ಮಾನ ರಕ್ಷಣೆ ಕಾಯ ಮಾನ ರಕ್ಷಣೆಗಾಗಿ ಬಟ್ಟೆ ನೇಯ್ತಾ ಇರ್ತಕ್ಕಂಥ ನೇಕಾರರ ಸಮಸ್ಯೆ ಏನಾಗೈತಪ್ಪ ಇವತ್ತಂದ್ರ,
Thank you.
Karnataka ರಾಜ್ಯ ಸರ್ಕಾರ ರೈತರ ಪರಿಸ್ಥಿತಿಯನ್ನ ನೋಡಿ ಒಂದು ಉಚಿತ ವಿದ್ಯುತ್ ಘೋಷಣೆಯನ್ನ ಮಾಡಿತ್ತು. ಹತ್ತು ಎಚ್ ಪಿ ಅವರಿಗೆ ಉಚಿತ ವಿದ್ಯುತ್ ಘೋಷಣೆಯನ್ನ ಮಾಡಿದಾಗ ಅಧಿಕಾರಕ್ಕೆ ಬಂದ ನಂತರ ಏನ್ ಮಾಡ್ತಪ್ಪ ಅಂತಾರ, ವಿಳಂಬ ನೀತಿಯನ್ನ ಅನುಸರಿಸುತ್ತಿತ್ತು Karnataka ರಾಜ್ಯ ಸರ್ಕಾರ. ವಿಳಂಬ ನೀತಿ ಅನು ನೀತಿಯನ್ನ ಧೋರಣೆಯನ್ನ ಖಂಡಿಸಿ ಹೋರಾಟ ಮಾಡುವ ಸಂದರ್ಭದೊಳಗೆ ಉಳಿದಿರ್ತಕ್ಕಂತ ಕರೆಂಟ್ ಬಿಲ್ ತುಂಬಲಿಲ್ಲ. ಅವಾಗ ಅವರು ಫ್ರೀ ಮಾಡಲಾಗ ನಾವು ಕರೆಂಟ್ ಬಿಲ್ ತುಂಬುದು ಬಿಟ್ಟಿವಾಗ ಆಗ ಉಳಿದಿರ್ತಕ್ಕಂತ ಕರೆಂಟ್ ಬಿಲ್ ಈಗೇನಿಲ್ಲ ಅಂದ್ರು ಮನುಷ್ಯಾಗ ಐವತ್ತೈವತ್ ಐವತ್ತು ಸಾವಿರ ಹಿಡ್ಕೊಂಡು ಒಂದ್ ಲಕ್ಷ ತಕ ಉಳ್ಕೊಂಡು ಬಂದೈತಿ ನಮಗ. ಅದಕ್ಕ ಸರ್ಕಾರ ರಚನೆ ಆದ ತಕ್ಷಣ ಉಚಿತವಾಗಿ ನೀಡಬೇಕಾಗಿತ್ತು, ನೀಡದೇ ಇರದ ಕಾರಣಕ್ಕ ತುಂಬದ ಉಳ್ದೈತಿ. ಆ ಒಂದು ಬಾಕಿ ವಿದ್ಯುತ್ ಬಿಲ್ ಅನ್ನ ಸರ್ಕಾರವೇ ಭರಿಸಬೇಕು ಅನ್ನತಕ್ಕಂತ ಈ ಒಂದು ಪ್ರತಿಭಟನಾ ರ್ಯಾಲಿ ಆಗಿರ್ತದ. ಅದರ ಜೊತೆಗೆ ಇನ್ನುಳಿದಿರ್ತಕ್ಕಂತ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂತ ಐವತ್ತೆಂಟು ನೇಕಾರರಿಗೆ ಇನ್ನೂ ಹಲವಾರು ಅವರಿಗೆ ಪರಿಹಾರ ದೊರಕಿಲ್ಲ. ಹತ್ತು ಲಕ್ಷ ತನಕ ಪರಿಹಾರವನ್ನು ಬೇಡಿಕೆ ಇಡಲಾಗ್ಯದ. ಅದರ ಜೊತೆಗೆ ಏನಪ್ಪಾ ಅಂದ್ರ ಸಮ್ಮಾನ ಯೋಜನೆ ಗೊಂದಲ ಸೃಷ್ಟಿಯಾಗ್ಯದ, ಅದನ್ನ ಗೊಂದಲವನ್ನ ನಿವಾರಣೆ ಮಾಡ್ಬೇಕು. ಇನ್ನೇನಪ್ಪಾ ಅಂತಾರ, ನೇಕಾರಲ್ಲಿರ್ತಕ್ಕಂಥ ಶಿಕ್ಷಣ ಬಾಧೆ ಅದ, ನೇಕಾರರಲ್ಲಿ ಸಾಲದ ಬಾಧೆ ಅದ, ಆಶ್ರಯ ಬಾಧೆ ಅದ, ಈ ಎಲ್ಲ ಉದ್ಯೋಗ ಬಾಧೆ ಅದ. ಈ ಎಲ್ಲಾ ಬಾಧೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು Karnataka ರಾಜ್ಯ ಸರ್ಕಾರ. ಅದಕ್ಕ ಆ Karnataka ರಾಜ್ಯ ಸರ್ಕಾರಕ್ಕ ನಮ್ಮ ಡಿ ಸಿ ಸಾಹೇಬ್ರ ವತಿಯಿಂದ ಪ್ರತಿಭಟನೆ ರ್ಯಾಲಿ ಮುಖಾಂತರ ನಾವು ಮನವಿ ಕೊಡಾಕ್ ಬಂದಿದ್ದೇವು. ಅದಕ್ಕ Karnataka ರಾಜ್ಯ ರಾಷ್ಟ್ರೀಯ ನೇಕಾರ ಸೇವಾ ಸಂಘಟನೆ, ಬನಹಟ್ಟಿಯ ಜೋಡ್ನಿ ನೇಕಾರ ಸಂಘಟನೆ ಈ ವತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದನ್ನು ದಯಮಾಡಿ ಪರಿಹರಿಸಬೇಕಂತೇಳಿ ಎಲ್ಲಾ ಇಲ್ಲಿ ನೆರೆದಿರ್ತಕ್ಕಂತ ಮುಖಂಡರಲ್ಲಿಯೂ, ಮಾಧ್ಯಮ ಮಿತ್ರರಲ್ಲಿಯೂ, ಆರಕ್ಷಣಾ ಅಧಿಕಾರಿಗಳಲ್ಲಿಯೂ, ಡಿ ಸಿ ಸಾಹೇಬ್ರಲ್ಲಿಯೂ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಪರಮಾನಂದ ದುಂಡಪ್ಪ ಬಾವಿಕಟ್ಟಿ.